ಅಭಿಮನ್ಯನ ಜಾಗಕ್ಕೆ ಅವನು ಬರ್ತಾನೆ ಏಕಲವ್ಯ. ಯಾಕೊತ್ತಾ ಹೋಗಿ ಗುದ್ದದೆ ಯಾ ಮುಲಾಜ್ ನೋಡಕ್ಲ, ಅವನು ಅಷ್ಟು ದಪ್ಪ ಇದ್ದಾನೆ, ಇಷ್ಟು ದಪ್ಪ ಇದ್ದಾನೆ, ಅವನು ಕ್ವಾರೆ ಉದ್ದ ಇದ್ದಾವೆ, ಅವನಿಗೆ ಮದ ಬಂದಿದೆ ಅಂತ. ಮುಂದಿನ ಭವಿಷ್ಯದ ಆನೆ ಕಾಡಾನೆ ಹಿಡಿಯೋಕ್ಕೆ ಮುಂದಿನ ಅಂಬಾರಿ ಹೊರ ಭವಿಷ್ಯದ ಆನೆ. ಸುಮಾರು ಒಂದು 10 ವರ್ಷ 12 ವರ್ಷದ ಹಿಂದೆ, 15 ವರ್ಷದ ಹಿಂದೆ ನಮ್ಮ ಮಾಜಿ ಪ್ರಧಾನಿ ಶ್ರೀಮಾನ್ ಶ್ರೀ ದೇವೇಗೌಡರು ಇಡೀ ಇಂಡಿಯಾದಲ್ಲೇ ಯಾರೂ ಮಾಡೋದಿಲ್ಲದಂಥ ಒಂದು ಐತಿಹಾಸಿಕ ಒಂದು ಕೆಲಸ ಮಾಡ್ತಾರೆ. ಅಂದರೆ ಐತಿಹಾಸಿಕ ಅಂದರೆ ಒಂದು ಯಾರೂ ಮಾಡೋದಿಲ್ಲ ಅಂತ ಒಂದು ಕೆಲಸ ಮಾಡ್ತಾರೆ. ಅದೇನು ಅಂದರೆ, ಸಕಲೇಶ್ಪುರ ಭಾಗದಲ್ಲಿ ಆನೆಗಳ, ಆಲೂರು ಭಾಗದಲ್ಲಿ ಆನೆಗಳು ಅವಾಗ ಬೇಲೂರಿಗೆ ಆನೆನೇ ಹೋಗ್ತಿರ್ಲಿಲ್ಲ. ಸಕಲೇಶ್ಪುರ ಮತ್ತು ಆಲೂರು 24 ಗಂಡಾನೆ ಹಿಡಿಯೋದು ಅಂತ ಒಂದು ಆರ್ಡರ್ ತಂದುಬಿಡ್ತಾರೆ. ಇಷ್ಟವರೆಗೆ ಯಾರು ಮಾಡಲೂ ಇಲ್ಲ, ಇನ್ನು ಮಾಡೋಕ್ಕೂ ಆಗಲ್ಲ, ಅದಿರಲಿ. ಆಮೇಲೆ ಆನೆ ಹಿಡಿಯೋದು ಅಂತಾಯಿತು. ಆವಾಗ ಕ್ವಾರೆ ಇದ್ರಾಯ್ತು ಆನೆ ಹಿಡಿಯೋದೆ, ಯಾಕೆಂದರೆ 24 ಆನೆ ಜಮಾ ಮಾಡ್ಬೇಕಲ್ಲ. ಅದರಲ್ಲಿ ಆ 24 ಆನೆಗಳಲ್ಲಿ ಜಮಾ ಅದನ್ನ ಹಿಡಿಯೋಕ್ಕೆ ಹೊರಟಾಗ ಈಗ ಏನಿದೆ, ಶ್ರೀಕಂಠ, ಕಂಜನ್, ಮತ್ತು ಧನಂಜಯ, ಸುಗ್ರೀವ, ಈಗೇನು ಇಲ್ಲಿ ಬಂದವಲ್ಲ, ಆವಾಗ ಅವು ಯಾವುದೇ ವಿನಾಕಾರಣ ಇಲ್ದಲೇ ಪಾಪದ ಆನೆಗಳು ಅವನ ಅವು ಪಾಡಿಗೆ ಅವು ಕುಟುಂಬದ ಜೊತೆ ಸ್ವಚ್ಛಂದವಾಗಿ ಬದುಕ್ತಿದ್ದವನ್ನ ಕ್ವಾರೆ ಇರತಿಗೆ ಹಿಡಿದಿದ್ದು. ಆಮೇಲೆ ಇನ್ನು ಏಕಲವ್ಯ ಸುಮಾರು 2 ವರ್ಷದ ಹಿಂದೆ, 2-3 ವರ್ಷ ಬೇಲೂರು ಭಾಗದಲ್ಲಿ ಒಬ್ಬ ಪಾಪದ ಮನುಷ್ಯ ಒಬ್ಬ ಇರ್ತಾನೆ, ಅವನಿಗೆ ARJUNA ಅಂತ ಅವನ ಹೆಸರು. ಅವನು ಚಿಕ್ಕಮಗಳೂರು ಬಸ್ ಸ್ಟ್ಯಾಂಡಲ್ಲಿ ಭಿಕ್ಷೆ ಬೇಡತ್ತಿಗೆ ಅಲ್ಲೇ ಒಂದು ನಮ್ಮ ಪ್ಲಾಂಟ್ರು ಒಂದು ಪಾಪದ ಅಮ್ಮ, ಅದಕ್ಕೂ ಮಕ್ಕಳು ಯಾರು ಇರಲಿಲ್ಲ. ಅವನ ಮೇಲೆ ಕರುಣೆ ಮಾಡಿ ಅವನ್ನ ಕರೆದು ಅವನ್ನ ಕರ್ಕೊಂಬಂದು ಸ್ನಾನ ಗೀನ ಮಾಡಿಸಿ ಅವನಿಗೆ ಬಟ್ಟೆ ಹಾಕಿಸಿ ಮನೇಲಿ ಅವನ ಮಗನಂಗೆ ಸಾಕ್ತಾ ಇರ್ತದೆ. ಅವನು ಅಲ್ಲಿ ನಡ್ಕೊಂಡು ಹೋಗ್ತಾ ಇರ್ಬೇಕಾರೆ ಮೂಡಿಗೆರೆ ಗೌಡಳ್ಳಿ ಅಂತ ಒಂದು ಭಾಗ ಇದೆ, ಪಕ್ಕ ಮಲೆನಾಡು ವೆಸ್ಟರ್ನ್ ಘಾಟ್ ಬಾರ್ಡ್ರು. ಅಲ್ಲಿಂದ ವೆಸ್ಟರ್ನ್ ಘಾಟ್ ಶುರುವಾದರೆ ಇನ್ನೇನು ಅಲ್ಲಿಂದ ಗುಜರಾತು ಎಂಡು, ಈ ಕಡೆ ಹೋದರೆ ಕನ್ಯಾಕುಮಾರಿ ಎಂಡು. ಅಲ್ಲಿ ಅವನ್ನ ರೋಡಿಂದ